Hello hi friends, welcome back to Vani Kannada vlog channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ಹಬ್ಬದ ದಿನ ಯಾವ ಥರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದೀನಿ ಮೊದಲೇಕೆ ಅಂತ ತೋರಿಸ್ತಿದ್ದೀನಿ. ಇವಾಗ ಪಂಚಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಹಾಗೆ ಭೀಮನ ಅಮಾವಾಸ್ಯೆ ಎಲ್ಲ ಒಂದೇ ಹಬ್ಬ ಶುರು ಆಯ್ತಲ್ಲ, ಇನ್ನು ದೇವ್ರದ್ದೆಲ್ಲ ಹಬ್ಬ ಶುರು ಇನ್ನು. ಅದಕ್ಕೆ ನಾವು ಯಾವುದೇ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ ಅಂದರೆ, ಮೊದಲೇಕೆ ನೋಡಿ ನಾವೆಲ್ಲ ದಿನಸಿ ಎಲ್ಲ ತೊಗೊಂಡು ಬಂದಿದ್ವಿ. ದಿನಸಿ ತೊಗೊಂಡು ಬಂದಾಗ ಹಬ್ಬಕ್ಕೆ ಅಂತ ತಂದಿರ್ತೀವಲ್ಲ ನಾವು, ಆ ಡಬ್ಬಿ ಎಲ್ಲ ಕ್ಲೀನಾಗಿ ಮೊದಲೇಕೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಡಬ್ಬಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಆಮೇಲೆ ಅವೆಲ್ಲ ಡಬ್ಬಿಗೆ ನೋಡಿ ಈ ಥರ ಡಬ್ಬೆಡಲ್ಲೆಲ್ಲ ಒರೆಸ್ಕೊಂಡು ಅವೆಲ್ಲ ದಿನಸಿ ಸಾಮಾನೆಲ್ಲ ನಾವು ತೆಗಿತಾ ಇದ್ದೀವಿ. ಇವಾಗ ಡಬ್ಬೆಗೆಲ್ಲ ತೆಗೆದಿಡ್ತಾ ಇದ್ದೀವಿ. ಅಂದರೆ ಹಬ್ಬದ್ದು ಬೇರೆ ಇಟ್ಟಿರ್ತೀವಿ. ಆಮೇಲೆ ನಾವು ಈಗ ಪಂಚಮಿ ಹಬ್ಬ ಬಂತಂದರೆ ನಮ್ಮ ಕಡೆ ಎಲ್ಲ ಹೇಗೆ ಅಮಾವಾಸ್ಯೆ ಹಿಂದಿನ ದಿನ ಅಂದರೆ ಇನ್ನೇನು ಅಮಾವಾಸ್ಯೆ ಬರುತ್ತೆ ಅಂದಾಗ ಒಂದು 2-3 ದಿವಸ ಮುಂಚೆ ನಾವು ಎಲ್ಲ ಹುರಿದಿಟ್ಕೋಬೇಕು. ಕಡಲೆ, ಆಮೇಲೆ ಮೆಂತ್ಯ ಹಿಟ್ಟಿಂದು ಚಕ್ಲಿ ಹಿಟ್ಟು ಮಾಡೋದು, ಚಕ್ಲಿ ಮಾಡೋದೆಲ್ಲ ನಾವು ಮೊದಲೇ ಪ್ರಿಪ್ರೇಷನ್ ಮಾಡಿ ರೆಡಿ ಇಟ್ಕೊಂಡಿರ್ತೀವಿ. ಹಾಗೆ ನಾನು ಸ್ವಲ್ಪ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ ಇವತ್ತು. ಬಾಂಬೆ ರವೆ ದೋಸೆ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಬಾಂಬೆ ರವೆ ದೋಸೆಗೆ ಏನೇನು ಬೇಕಪ್ಪ ಅಂದರೆ, ಒಂದು ಬಟ್ಲ ಬಾಂಬೆ ರವೆ ಬೇಕು, ಒಂದು ಬಟ್ಲ, ಆಮೇಲೆ ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಆಮೇಲೆ ನಾ ಈ ಬಟಾಟೆ ಒಂದು ಹೆಚ್ಚಿ ಕುದಿಸಿಟ್ಕೊಂಡಿದ್ದೀನಿ, ಇದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಅದೊಂದು ಬಟಾಟೆ, ಆಮೇಲೆ ಕ್ಯಾರೆಟು, ಕೊತ್ತಂಬರಿ, ಒಂದು ಈರುಳ್ಳಿ, ಒಂದು ದೊಡ್ಡದೊಂದು ಈರುಳ್ಳಿ ತೊಗೊಂಡಿದ್ದೀನಿ. ದಿಢೀರ್ನೆ ನಂಗೆ ದೋಸೆ ಮಾಡಬೇಕಪ್ಪ ತಿನ್ಬೇಕು ಅನಿಸ್ದಾಗ ಈ ಥರ ಮಾಡ್ಕೊಬೋದು ನೀವು. ಬಾಂಬೆ ರವಾನ ನಾವು ಮೊದಲೇಕೆ ಪೌಡ್ರ್ ಥರ ಮಾಡ್ಕೋಬೇಕು. ಸ್ವಲ್ಪ ಮಿಕ್ಸಿಯಲ್ಲಿ ಹಾಕ್ಕೊಂಡು ಇದನ್ನು ಫಸ್ಟ್ ಪೌಡ್ರ್ ಥರ ಮಾಡ್ಕೋಬೇಕು ನೋಡಿ. ಇದನ್ನು ಮೊದಲೇ ಸಣ್ಣಾಗಿರುತ್ತೆ, ಈಗ ಇನ್ನೂ ಸ್ವಲ್ಪ ಪೌಡ್ರ್ ಥರ ನೋಡಿ ಈ ಥರ ಸ್ವಲ್ಪ ಸಣ್ಣ ಮಾಡಿಕೊಂಡು, ಆಮೇಲೆ ಅದಕ್ಕೆ ನಾವೇನು ಹೆಚ್ಚಿಟ್ಕೊಂಡಿದ್ವಲ್ಲ ಬಟಾಟೆ, ಅದನ್ನು ಹೆಚ್ಚಿ ಮತ್ತೆ ಕುದಿಸಿಟ್ಕೋಬೇಕು. ಕುದಿಸಿ ಹೆಚ್ಚಿಟ್ಕೊಂಬಿಡಿ, ಒಂದು ಸಿಪ್ಪೆ ತೆಗೆದು ಕುದಿಸಿಟ್ಕೊಂಡು ಅದನ್ನು ಹೆಚ್ಚಿ ಇಟ್ಕೊಂಡು, ಆಮೇಲೆ ಇದಕ್ಕೆ ಮತ್ತೆ ಅದನ್ನು ನೀರದು ಹಾಕಿ ಈಗ ನಾವು ಮತ್ತಿದು ಮಾಡ್ಕೋಬೇಕು. ಸ್ವಲ್ಪ ಹಿಟ್ಟು ಥರ ಮಾಡ್ಕೋಬೇಕು ನೋಡಿದ್ದು. ಈ ಥರ ದೋಸೆ ಹಿಟ್ಟು ಥರ ಆಗತ್ತೆ ಇದು, ಎಷ್ಟು ಚೆನ್ನಾಗಾಗತ್ತೆ ನೋಡಿ ಬಾಂಬೆ ರವೆ ದೋಸೆ. ದಿಢೀರ್ನೆ ನಾವು ಏನು ಮಾಡಬೇಕು, ಬೆಳಗ್ಗೆ ಬ್ರೇಕ್ಫಾಸ್ಟಿಗಾಯಿತು, ಮಕ್ಕಳಿಗೆ ಲಂಚ್ ಬಾಕ್ಸ್ ಕಟ್ಟೋಕ್ಕೆಲ್ಲ ಏನು ಮಾಡ್ಬೇಕು ಅಂದಾಗ ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗೂ ಆಗುತ್ತೆ ನೋಡಿ. ಹೀಗೆ ಸ್ವಲ್ಪ ಸೋಡಾ ಹಾಕಬೇಕು ಇದಕ್ಕೆ, ಸೋಡಾ ಪೌಡ್ರ್ ಎಲ್ಲ ಹಾಕ್ಕೊಂಡು ನಾವು ಇದಕ್ಕೆ ಮತ್ತೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು.
ನೋಡಿ ಫ್ರೆಂಡ್ಸ್, ಅವತ್ತಿನ ದಿನ ಎಲ್ಲ ಕೆಲಸನೂ ತುಂಬ ಆಗಿತ್ತಲ್ಲ, ಬೇಗ ಎಲ್ಲ ಅಡುಗೆ ಮನೆಲ್ಲ ಕ್ಲೀನ್ ಮಾಡೋದಿತ್ತು ಇನ್ನು. ಅದಕ್ಕೆ ಟಿಫನ್ ಏನು ಮಾಡಬೇಕು, ಈಗ ಅವಲಕ್ಕಿ ಉಪ್ಪಿಟ್ಟೆಲ್ಲ ಮಾಡ್ತಾ ಕೊಡೋ ಬದಲು ಈ ಥರ ಮಾಡೋಣ ಅಂತ ಬೇಗ ಮಾಡ್ಕೊಂಡು ತಿನ್ನೋಕ್ಕೂ ಆಗುತ್ತೆ, ಹೊಟ್ಟೆನೂ ತುಂಬ್ದಂಗೆ ಆಗುತ್ತೆ ಅಂತ ನಾನು ಈ ಥರ ಮಾಡಿಕೊಂಡೆ. ತುಂಬ ಟೇಸ್ಟಾಗಿತ್ತು, ನೀವು ಟ್ರೈ ಮಾಡಿ. ಜೀರಿಗೆ ಹಾಕಬೇಕು, ಎಲ್ಲ ಜೀರಿಗೆ ಎಲ್ಲ ಹಾಕ್ಕೊಂಡು ಆಮೇಲೆ ನಾವೇನು ವೆಜಿಟೇಬಲ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅವೆಲ್ಲ ಹಾಕ್ಕೋಬೇಕು ನೋಡಿ. ತುಂಬ ಟೇಸ್ಟಾಗಿತ್ತು ದೋಸೆ ಮಾತ್ರ, ತುಂಬ ಟೇಸ್ಟಾಗಿತ್ತು ನೋಡಿ. ಈ ಥರ ಹೆಚ್ಚಿಟ್ಟು ಸಣ್ಣ ಎಲ್ಲ ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡಿರಬೇಕು. ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದು ಈರುಳ್ಳಿ, ನಾನು ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕಲ್ಲ ನೋಡಿ ತೊಗೊಳ್ಳಿ. ಆಮೇಲೆ ಟೊಮೆಟೊ, ಒಂದು ಟೊಮೆಟೊ ಹಣ್ಣು ತೊಗೋಬೇಕು. ಆಮೇಲೆ ನಾನು ಒಂದು ಕ್ಯಾರೆಟ್ ತೊಗೊಂಡಿದ್ದೆ, ಅದನ್ನು ತುರಿದಿಟ್ಕೊಂಡಿದ್ದು ಕ್ಯಾರೆಟು, ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ನಾನು ನಮ್ಮದು ಸ್ವಲ್ಪ ಇವು ಹಸಿಮೆಣ್ಸಿನ್ಕಾಯಿ ಖಾರ ಇದ್ವು ಅಂತ ನಾನು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ, ರುಚಿಗೆ ತಕ್ಕಷ್ಟು ತೊಗೊಳ್ಳಿ, ಖಾರ ನೋಡ್ಕೊಂಡು ತೊಗೊಳ್ಳಿ. ಆಮೇಲೆ ಕರಿಬೇವು ಮತ್ತು ಕೊತ್ತಂಬರಿನ ಅವನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಅವನ್ನೆಲ್ಲ ಹೆಚ್ಚಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ನಿಮ್ಗೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಂಗೆ ಅದು ಹದ ಕರೆಕ್ಟ್ ಇದೆ ಅನ್ನಿಸ್ತು, ನಾನು ಏನು ನೀರು ಹಾಕ್ಕೊಳ್ಳಿಕ್ಕೆ ಹೋಗಲಿಲ್ಲ. ಯಾಕಂದರೆ ದೋಸೆ ಸ್ವಲ್ಪ ದಪ್ಪ ಆಗುತ್ತೆ, ಅದಕ್ಕೆ ಇದಕ್ಕೆ ಬಂದ್ ದೋಸೆ ಅಂತಲೂ ಕರೀತಾರೆ, ರವೆ ದೋಸೆ ಅಂತಲೂ ಕರೀತಾರೆ. ನೋಡಿ, ಈ ಥರ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೆ ನಾನು. ಎಣ್ಣೆ ಹಾಕಿಟ್ಟು ಈ ಥರ ಹಾಕಿ ಮಾಡೋದು, ದಪ್ಪ ಟೇಸ್ಟ್ ಆಗುತ್ತೆ, ರುಚಿ ಆಗುತ್ತೆ. ಬಂದ್ ದೋಸೆ ಅಂತಲೂ ಕರಿಬೋದು, ರವೆ ದೋಸೆ ಅಂತಲೂ ಕರೀರಿ. ಈ ಥರ ಮಾಡ್ಕೊಂಡು ನಾವು ಅವತ್ತಿಂದ ಕೆಲಸನೂ ಇತ್ತಲ್ಲ, ಅದಕ್ಕೆ ಬೇಗ ಬೇಗ ಇಷ್ಟು ದೋಸೆ ಮಾಡ್ಕೊಂಡು ತಿಂದು ಮುಂದೆ ಮತ್ತೆ ಮತ್ತೆ ಕಿಚನ್ ಕ್ಲೀನಿಂಗ್ ಸ್ವಲ್ಪ ಉಳಿದಿದ್ದು ಬಾಕಿ ಉಳಿದಿತ್ತು, ಅದಕ್ಕೆ ಸ್ವಲ್ಪ ದೋಸೆ ತಿಂದು ಕೂರೋಣ ಕೆಲಸ ಮಾಡೋಕ್ಕೆ ಅಂತ ದೋಸೆ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇದಕ್ಕೆ ನೀವು ಯಾವ ಚಟ್ನಿ, ಕೊಬ್ಬರಿ ಚಟ್ನಿ ಮಾಡ್ಕೋಬೋದು, ಟೊಮೆಟೊ ಹಣ್ಣಿನ ಚಟ್ನಿ ಮಾಡ್ಕೋಬೋದು. ನಾನು ಶೇಂಗಾ ಮತ್ತು ಪುಟಾಣಿ ಎಲ್ಲ ಹಾಕಿ ಒಣಕೊಬ್ಬರಿ ಎಲ್ಲ ಇತ್ತು, ಅದೆಲ್ಲ ಹಾಕಿ ಚಟ್ನಿ ಪುಡಿ ಮಾಡಿಟ್ಕೊಂಡಿದ್ದೆ ನಾನು. ನಿಮಗೂ ಆ ರೆಸಿಪಿ ಏನಾದರೂ ಬೇಕಾದರೆ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನೆಕ್ಸ್ಟ್ ಟೈಮ್ ಶೇಂಗಾ ಪುಟಾಣಿ ಚಟ್ನಿ ಪುಡಿ ಮಾಡಿದಾಗ ನಿಮಗೆ ಆ ರೆಸಿಪಿ ಹಾಕ್ತೀನಂತೆ. ನೋಡಿ, ಈ ಥರ ಎಲ್ಲ ದೋಸೆ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಎಷ್ಟು ಟೇಸ್ಟ್ ಆಗುತ್ತೆ. ಆಮೇಲೆ ದಿಢೀರ್ನೆ ದೋಸೆ ಆಗುತ್ತೆ. ಏನಪ್ಪ ಏನು ಮಾಡಬೇಕು ನಾವು, ಅಕ್ಕಿ ನೆನೆ ಹಾಕಿ ಆಮೇಲೆ ಉದ್ದಿನಬೇಳೆ ನೆನೆ ಹಾಕಿ ಅದೇ ಥರ ಮಾಡೋದು ಏನಿಲ್ಲ, ಆವಾಗಿಂದ ಅವಾಗೇ ಮಾಡ್ಕೊಂಡು ತಿನ್ಬೋದು. ನಾನು ಮೊಸರು ಮತ್ತು ಚಟ್ನಿ ಪುಡಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಪ್ಪ ಬಿಸಿ ಕರಗೋಗಿದೆ, ಎಲ್ಲ ಹಾಕ್ಕೊಂಡು ತಿಂತಾಯಿದ್ದೀನಿ. ಎಷ್ಟು ಟೇಸ್ಟ್ ಅನಿಸುತ್ತೆ ನೋಡಿ. ಇಷ್ಟೆಲ್ಲ ತಿಂದು ಕೆಲಸ ಮುಗಿಸ್ಕೊಂಡು ಮತ್ತೆ ನಾವು ಕಿಚನ್ ಕ್ಲೀನಿಂಗಿಗೆ ಬಂದ್ವಿ. ಇಷ್ಟು ಬಾಕಿ ಉಳಿದಿತ್ತು ಅಂದರೆ ಬಾಕ್ಸ್ ಎಲ್ಲ ತೆಗೆದಿಟ್ಟಿವೆಲ್ಲ ನಾವು, ಕಿರಾಣಿ ಎಲ್ಲ ತೆಗೆದಿದ್ವಿ. ಹಾಗೆ ಕಿಚನ್ ಎಲ್ಲ ಅರ್ಧಂಬರ್ಧ ಕ್ಲೀನಾಗಿತ್ತು, ಫುಲ್ ಕ್ಲೀನ್ ಮಾಡಿದೆ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಫುಲ್ ಕ್ಲೀನ್ ಆಯಿತು. ಹೆಣ್ಮಕ್ಳಿಗೆ ಹಬ್ಬ ಬಂತಂದರೆ ಕೆಲಸ ಅನ್ನೋದೇ ಮುಗಿಯಲ್ಲ, ಹಾಗೆ ನಮ್ಮದು ಕೆಲಸನೇ ಮುಗಿಯಲ್ಲ, ಮಾಡೋದೇ ಮಾಡೋದು ಕೆಲಸ ಡೈಲಿ ಇರೋದೇ ಇದು, ತಪ್ಪಲಾರ್ದಾಗ್ಬಿಟ್ಟಿದೆ, ಹಾಗಾಗಿದೆ. ಮತ್ತು ಮಧ್ಯಾಹ್ನದ ಅಡುಗೆ ಒಂದು ಎಲ್ಲ ಮಾಡ್ಕೊಂಡು ಮಾಡ್ಕೋಬೇಕಲ್ವ, ಒಂದೇ ದಿನದ ಲಾಗ್ ಇದು, ಒಂದು ದಿನದಲ್ಲೇ ಇವೆಲ್ಲ ಮಾಡಿದ್ದು, ಅದಕ್ಕೆ ಒಂದೇ ದಿನದ ಲಾಗ್ದಲ್ಲಿ ಹಾಕಿನಿ ನೋಡಿ. ಈ ಥರ ಎಲ್ಲ ಡಬ್ಬಿ ಎಲ್ಲ ಜೋಡಿಸಿಸ್ಕೊಂಡೆ. ಇಷ್ಟೆಲ್ಲ ತೆಗೆದ್ರು ಮತ್ತೆ ಮೇಲೆ ಅಷ್ಟು ಕಿರಾಣಿ ಉಳಿದು ನೋಡಿ, ಇಷ್ಟೆಲ್ಲ ಡಬ್ಬಿ ತೆಗೆದ್ರು. ಹಾಗೆ ನಾ ಹೇಳಿದ್ನಲ್ಲ ನಿಮಗೆ, ನಾವೆಲ್ಲ ಅಮಾಸೆ ಬರೋಕ್ಕಿಂತ ಮುಂಚೆ ಹುರಿದಿಟ್ಕೊಂಡ್ಬಿಡ್ತೀವಂತ ನೋಡಿ. ಈ ಥರ ಎಲ್ಲ ನಾವು ಮತ್ತೆ 4 ಗಂಟೆ ಸುಮಾರು ಸ್ವಲ್ಪ ಹುರಿಯೋಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ವಿ ನಾವೀಗ.
ನಾವು ನಾಗಪ್ಪಗೆ ಹುರಿದಿದ್ದ ಕಡಲೆ ಹಾಕ್ತೀವಿ. ನಾವು ನಮ್ಮ ಕಡೆ ಎಲ್ಲ ಪಂಚಮಿ ಹಬ್ಬ 2 ದಿನ ಮಾಡ್ತೀವಿ. ಒಂದಿನ ಮನೆಯಲ್ಲಿ ನಾಗಪ್ಪ, ಮಣ್ಣಿನ ನಾಗಪ್ಪನ ತೊಗೊಂಡು ಬಂದು ಹಾಲು ಹಾಕ್ತೀವಿ. ಆಮೇಲೆ ಫಸ್ಟ್ ಒಂದನೇ ದಿವಸ ಚೌತಿ ದಿನ ನಾವು ಹೊರಗಡೆ ಹಾಲು ಹಾಕ್ತೀವಿ. ನಾನು ನಿಮಗೆಲ್ಲ ಡಿಟೇಲಾಗಿ ಒಂದೊಂದೇ ಒಂದು ವಿಡಿಯೋ ಹಾಕಿ ನಾನು ನಿಮ್ಗೆ ಪಂಚಮಿ ಹಬ್ಬ ನಾವು ಯಾವ ಥರ ಮಾಡಿದ್ವಿ ಅಂತ ಅದನ್ನು ನಿಮಗೆ ಎಲ್ಲ ವಿಡಿಯೋ ಹಾಕ್ತಾ ಹೋಗ್ತೀನಿ. ನಾವು ಅಮಾಸಿ ಒಳಗೆ ಇದೆಲ್ಲ ಹುರಿದಿಟ್ಕೋಬೇಕು. ಅಂದರೆ ಮೆಂತ್ಯ ಹಿಟ್ಟಿನ ಪೌಡರು, ಚಕ್ಲಿ ಹಿಟ್ಟು, ಆಮೇಲೆ ನಾವು ನಾಗಪ್ಪಗೆ ಹುರ್ಕಡ್ಲಿ ಹಾಕ್ತೀವಿ, ಹುರಿದಿದ್ದ ಕಡ್ಲಿ, ಅಳ್ಳು ಮತ್ತು ಮಸಾಲೆ ಪೌಡ್ರ್ ಹುರಿದು ನಾವು ಪುಡಿ ಮಾಡಿಟ್ಕೊಂಡಿದ್ದೆ. ನಂಗೆ ಅದು ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಅದಕ್ಕೆ ಅದನ್ನು ತೋರ್ಸೋಕ್ಕಾಗಲಿಲ್ಲ ನನಗೆ. ಮೊದಲೇ ಮಾಡಿಬಿಟ್ಟಿದ್ದೆ ನಾನು ಇದನ್ನು. ಮತ್ತೆ ಒಂದೆರಡು ದಿವ್ಸ ಬಿಟ್ಟು ಇದು ಮಾಡೋದಂತೂ ನೋಡಿ. ಎಲ್ಲ ಇದನ್ನ ನಮ್ಮ ಹಬ್ಬಕ್ಕಂತಲೇ ಬೇರೆ ಬಾಕ್ಸ್ ಮಾಡಿಟ್ಟಿರ್ತೀವಿ. ಯಾಕಂದರೆ ಮತ್ತು ಆದಿದ್ದು ಕೈನೇ ಮುಟ್ಟಬೇಡ್ದಂತ ನಾವು ಹಬ್ಬಕ್ಕಂತಲೇ ಇವೆಲ್ಲ ಸಪ್ರೇಟ್ ಇಟ್ಟಿರ್ತೀವಿ ಇದು ಬಾಕ್ಸನ್ನು. ನೋಡಿ, ಈ ಥರ ಎಲ್ಲ ನಮ್ಮ ಅತ್ತೆ ಹುರಿತಾಯಿದ್ರು, ಎಲ್ಲ ರೆಡಿ ಮಾಡ್ತಾಯಿದ್ವಿ ನಾವು. ಇದೇ ಮೊದಲೇ ಅಮಾಸೆ ಆದಮೇಲೆ ನಾವು ಏನೂ ಹುರಿಯೋಕ್ಕೆ ಹೋಗೋಲ್ಲ. ಅದಕ್ಕೆ ಅಮಾಸೆಗಿಂತ ಮುಂಚೆ ಇದೆಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡ್ಬರ್ತೀವಿ, ಗಿರಣಿಗೆ ಹಾಕ್ಸ್ಕೊಂಬರ್ತೀವಿ. ಇಷ್ಟೆಲ್ಲ ಹುರಿದು ಸಾಯಂಕಾಲ ಹೋಗಿ ಗಿರಣಿ ಹಾಕ್ಸ್ಕೊಂಬಂದರೆ ಇದು ಹಬ್ಬದ್ದು ರೆಡಿ ನೋಡಿ. ನಮ್ಮದು ಫಸ್ಟಿಗೆ ಹಬ್ಬ ಒಂದನೇ ಪಾರ್ಟ್ ಅಂತಾರಲ್ಲ, ಆ ಥರ ಫಸ್ಟ್ ಶುರು ಆಗೋದು ನಮ್ದು ಈ ಥರ ಎಲ್ಲ. ಆಮೇಲೆ ಎಲ್ಲ ನಮ್ಮಲ್ಲಿ ಶುಕ್ರ ಗೌರಿ, 5 ವಾರ ಗೌರಿ, 4 ವಾರ ಅಂತ ಶುಕ್ರ ಗೌರಿ ಅಂತ ಕೊಡ್ತೀವಿ, ಶ್ರಾವಣ ಮಾಸದ ಗೌರಿ ಎಲ್ಲ ಇರುತ್ತೆ. ನಿಮಗೆಲ್ಲ ಡಿಟೇಲಾಗಿ ನಾನು ನಿಮಗೆ ವಿಡಿಯೋ ಹಾಕ್ತಾ ಹೋಗ್ತೀನಿ. ನಾನು ಯಾವುದೇ ಥರ ನಾವು ಹಬ್ಬ ಆಚರಣೆ ಮಾಡ್ತೀವಿ ಅಂತ ಎಲ್ಲ ನಿಮ್ಗೆ ವಿಡಿಯೋ ಹಾಕ್ತೀನಿ. ನನ್ನ ವಿಡಿಯೋ ಇದನ್ನು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಫಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಹುರಿದು ರೆಡಿ ಇಟ್ಕೊತಾ ಇದ್ದೀವಿ. ನಮ್ಮ ಅತ್ತೆ ಎಲ್ಲ ಹುರಿದು ಕೊಡ್ತಾಯಿದ್ರು. ವರ್ಷ ಆದರೂ ಇವರೇ ಹುರಿತಾರೆ, ಇಲ್ಲ ನಮ್ಮ ಮಮ್ಮಿ ಬಂದರೆ ನಮ್ಮ ಮಮ್ಮಿನೂ ಹುರಿದಿರ್ತಾರೆ. ನೋಡಿ, ಈ ಥರ ಎಲ್ಲ ಮಾಡಿಟ್ಕೊಂಡಿದ್ವಿ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಯಾವ ಥರ ಹಬ್ಬದ ಪ್ರಿಪ್ರೇಷನ್ ಮಾಡ್ತಿದ್ದೀರಾ ಅಂತಲೂ ಹೇಳಿ ನನಗೆ. ನೋಡಿ, ಎಲ್ಲ ರೆಡಿ ಇಟ್ಕೊಂಡಿವಿ. ಇದನ್ನು ಗಿರಣಿಗೆ ಹಾಕ್ಸ್ಕೊಂಬರ್ಬೇಕಿನ್ನ. ಹಾಗೆ ಸಾಯಂಕಾಲ ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ಸ್ ಹೆಚ್ಚೋಣ ಅಂತ ಹೆಚ್ಕೊಂಡು ತಿಂತಾಯಿದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ತಿರ ಬಂದಿದ್ವು, 100 ರೂಪಾಯಿಗೆ ಮೂರಂತೆ, 3 ಹಣ್ಣು ಬಂದಿದ್ವು. ನಾವು ಒಂದು ಮಧ್ಯೆ ತಿಂದಿದ್ವಿ ನಾವು, ಅದನ್ನು 2 ಹಾಗೆ ಇಟ್ಟಿದ್ವಿ ತೆಗೆದು. ಇದು ಹೆಲ್ತಿಗೂ ಭಾಳ ಒಳ್ಳೆಯದಂತೆ, ಇದನ್ನು ತಿನ್ನಬೇಕಂತಾರೆ. ಅದಕ್ಕೆ ನಾವು ತೊಗೊಂಡು ಬಂದಿದ್ದೆ ಹಾಗೆ ತಿನ್ನೋಣ ಅಂತ. ಅದಕ್ಕೆ ಸಾಯಂಕಾಲ ಸ್ವಲ್ಪ ಎಲ್ಲ ಮುಗೀತಲ್ಲ ಕೆಲಸ, ಸ್ವಲ್ಪ ಫ್ರೀ ಆದ್ವಿ ಅಂತ ಹಣ್ಣೆಲ್ಲ ಹೆಚ್ಕೊಂಡು ತಿಂತಾಯಿದ್ದೀವಿ ಫ್ರೆಂಡ್ಸ್. ಇವಾಗ ಯಾವ ಥರ ಅನ್ನಿಸ್ತು ಅಂತ ವಿಡಿಯೋ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ಪೂರ್ತಿ ವಿಡಿಯೋ ಯಾರು ಸ್ಕಿಪ್ ಮಾಡದೆ ನೋಡಿದರೆ ಎಲ್ಲರಿಗೂ ಧನ್ಯವಾದ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ ನಾವು. ಪೂರ್ತಿ ವಿಡಿಯೋ ನೋಡಿದರೆ ನಮಗೂ ಖುಷಿ ಆಗತ್ತೆ. ಸ್ಕಿಪ್ ಮಾಡಿದರೆ ತುಂಬ ಬೇಜಾರಾಗುತ್ತೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನೋಡಿ, ಈ ಥರ ಎಲ್ಲ ಅದನ್ನು ಸಿಪ್ಪೆ ಎಲ್ಲ ತೆಗೆದು ಸಣ್ಣಾಗಿ ಕಟ್ ಮಾಡಿ ಹೆಚ್ಚಿ ತಿಂತಾಯಿದ್ದೀವಿ. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for the watching my video friends. ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದಗಳು. ಹೆಂಗೆ ಅನ್ನಿಸ್ತು ಏನಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮದು ಹಬ್ಬದ ಫಸ್ಟ್ ಪ್ರಿಪ್ರೇಷನ್ ಇದು ವಿಡಿಯೋ ಇದು. ಆಮೇಲೆ ನಾವು ಹಬ್ಬ ಯಾವ ಥರ ಆಚರಣೆ ಮಾಡ್ತೀವಿ, ಯಾವ ಥರ ನಾಗರ ಪಂಚಮಿ ಆಯಿತು, ಭೀಮನ ಅಮಾವಾಸ್ಯೆ ಆಯಿತು, ಎಲ್ಲ ಯಾವ ಥರ ಮಾಡ್ತೀವಿ ಅಂತ ನಾನು ನಿಮಗೆ ಒಂದೊಂದು ವಿಡಿಯೋ ಹಾಕ್ತಾ ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ friends. Thank you, bye bye ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.